Hi friends, good morning ಎಲ್ರಿಗೂ ಕೂಡ. ನೋಡಿ, ಯಾರೆಲ್ಲ ಶಿಕ್ಷಕರಿದ್ದೀರಾ ಅವರೆಲ್ಲರೂ ಕೂಡ ಈ ವಿಡಿಯೋನ ನೋಡಲೇಬೇಕು, ಓಕೆನಾ? ಯಾಕೆ ಅಂತ ನೀವೇ ನೋಡ್ತಾ ಹೋಗಿ. ಅದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಹೌದು, ಸರ್ಕಾರಿ ಶಾಲೆಗಳಲ್ಲಿ 50,000ಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಇದೆ. ಆದರೆ ಸರ್ಕಾರ ಏನು ಮಾಡ್ತಿದೆ ಅಂದರೆ ಬೀಗ ಹಾಕೋಕ್ಕೆ ಮುಂದಾಗಿದೆ, ಓಕೆನಾ? ಹಾಗಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಶಿಕ್ಷಕರು. ಯಾಕೆಂದರೆ ಇರೋ ಸ್ಕೂಲ್ಗಳಿಗೂ ಕೂಡ ಬೀಗ ಹಾಕಿದರೆ ಇವ್ರು ಹೆಂಗೆ ಕಾಲ್ಫಾರ್ಮ್ ಮಾಡ್ತಾರೆ, ಹೆಂಗೆ ಅಪಾಯಿಂಟ್ ಮಾಡ್ಕೊತಾರೆ, ಓಕೆನಾ? ಸೊ ಇದೆಲ್ಲದೂ ಕೂಡ ಮುಂದೆ ಶಿಕ್ಷಕರ ನೇಮಕಾತಿ ಅನ್ನೋದು ಇರುತ್ತೋ ಇಲ್ವೋ ಅನ್ನೋದೇ ಡೌಟ್. ಯಾಕೆಂದರೆ ಗೌರ್ಮೆಂಟ್ ಸ್ಕೂಲ್ಗಳು ಹಿಂಗೆ ಬೀಗ ಹಾಕ್ತಾ ಹೋದರೆ, ಓಕೆ, ಶಿಕ್ಷಕರ ಗತಿ ಏನು ಅನ್ನೋ ಒಂದು ಕ್ವಶನ್ ಮಾರ್ಕು ಎಲ್ರಿಗೂ ಕೂಡ ಹುಟ್ಟುತ್ತೆ. ಓಕೆ, ನಿಮಗೂ ಕೂಡ ಅದೇ ರೀತಿ ಅನಿಸುತ್ತಾ? ಓಕೆ, ಕಮೆಂಟ್ ಮಾಡಿ. ಇನ್ನು ನೋಡೋ ವಿಚಾರ ಏನಪ್ಪ ಅಂದರೆ ಕರ್ನಾಟಕ ಸರ್ಕಾರಿ ಮತ್ತು ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ 50,000 ಶಿಕ್ಷಕರ ಕೊರತೆ ಇದೆ, ಎಲ್ರಿಗೂ ಕೂಡ ಗೊತ್ತಿದೆ. ಈ ಶಿಕ್ಷಕರ ಕೊರತೆ ಸರಿಪಡಿಸಲು ಶಿಕ್ಷಣ ಇಲಾಖೆ ಎಡವಟ್ಟು ಚಿಂತನೆಗೆ ಮುಂದಾಗಿರ್ತಕ್ಕಂತಹ ಅನುಮಾನ ವ್ಯಕ್ತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇವರು ಏನು ಮಾಡ್ತಿದ್ದಾರೆ, ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಬದಲಿಗೆ ಕಡಿಮೆ ಹಾಜರಾತಿಯ ನೆಪದಲ್ಲಿ ಶಾಲೆಗಳನ್ನು ಮುಚ್ಚೋಕ್ಕೆ ಸರ್ಕಾರ ಮುಂದಾಗಿದೆ ಎಂದು ಆರೋಪ ಕೇಳಿಬಂದಿದೆ. ಅಂದರೆ ಇರ್ತಕ್ಕಂಥ ಸ್ಕೂಲು ಏನೇ ಕಡಿಮೆ ಸ್ಟ್ರೆಂತ್ ಇದ್ದರೂ ಕೂಡ ಅದನ್ನು ಹೆಂಗೆ ನಾವು ಸ್ಟ್ರೆಂತನ್ನ ಮಾಡ್ಬೋದು, ಯಾವ ರೀತಿ ಒಂದು ಗೌರ್ಮೆಂಟ್ ಸ್ಕೂಲನ್ನು ಕೂಡ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡ್ಬೋದು, ಈವನ್ ಬಿಲ್ಡಿಂಗ್ ಇರ್ಬೋದು, ಬಿಲ್ಡಿಂಗು ಕೂಡ ಅಟ್ರ್ಯಾಕ್ಟ್ ಆಗೋ ಇರೋದ್ರಿಂದ ಮಕ್ಕಳು ಕೂಡ ಶಾಲೆಗೆ ಬಂದು ಜಾಯ್ನ್ ಆಗ್ತಾರೆ. ಈ ರೀತಿ ಹೊಸ್ದನ್ನು ಏನು ತರಬೇಕು ಅನ್ನೋದ್ರ ಬದಲು ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಸರ್ಕಾರಿ ಶಾಲೆಗಳಿಗೆ ಬೀಗವನ್ನು ಹಾಕ್ತಾ ಇದ್ದಾರೆ ಕಡಿಮೆ ಹಾಜರಾತಿ ನೆಪದಲ್ಲಿ. ಸೊ ಹಿಂಗಾಗಿರೋದ್ರಿಂದ ಏನಾಗ್ತಿದೆ, ಇನ್ನಷ್ಟು ಓಕೆ ಶಾಲೆಗಳು, ಗೌರ್ಮೆಂಟ್ ಸ್ಕೂಲ್ಗಳು ಎಲ್ಲೂ ಕಂಡು ಬರ್ತಾನೆ ಇಲ್ಲ. ಇನ್ನು ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂದರೆ ಅಬ್ ಆ್ಯಂಡ್ ಸ್ಟ್ರೋಕ್ ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಹೊರಟಿದೆ. ಅಂದರೆ ಸಂಯೋಜನೆ ಹೆಸರಿನಲ್ಲಿ ರಾಜ್ಯದ 4200ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಹೊರಟಿದೆ ಎಂದು ವಿದ್ಯಾರ್ಥಿ ಸಂಘಗಳು ಆರೋಪಿಸಿದ್ದು ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಎರಡು ಸ್ಕೂಲ್ ಸೇರಿ ಇನ್ನು ಮುಂದಿನ ದಿನಗಳಲ್ಲಿ ಐದೈದು ಸ್ಕೂಲ್ ಸೇರಿ ಒಂದು ಸ್ಕೂಲ್ನ ಮಾಡ್ತಾರೆ. ಏಕೆಂದರೆ ಕಡಿಮೆ ಹಾಜರಾತಿ ನೆಪವೊಡ್ಡಿ ಹಿಂಗೆ ಆಗೋದ್ರಿಂದ ಸರ್ಕಾರಿ ಶಾಲೆಗಳ ಗತಿ ಅಧೋಗತಿ ಅಂತಲೇ ಹೇಳ್ಬೋದು. ಇನ್ನು ಶಿಕ್ಷಕರ ನೇಮಕಾತಿ ಅಂತೂ ಕನಸಿನ ಮಾತೆ ಮುಂದಿನ ದಿನಗಳಲ್ಲಿ ಅಂತಲೇ ಹೇಳ್ಬೋದು. ಏನೇ ಟೆಟ್ ಪಾಸ್ ಮಾಡ್ಕೊಂಡ್ರೂ ಕೂಡ ತುಂಬ ಕಷ್ಟ ಇದೆ ಮುಂದಿನ ದಿನಗಳಲ್ಲಿ. ಗೌರ್ಮೆಂಟ್ ಸ್ಕೂಲೇ ಇಲ್ಲ ಅಂದಾಗ ಕಾಲ್ ಫಾರ್ಮ್ ಹೆಂಗೆ ಮಾಡ್ತಾರೆ? ಈ ರೀತಿ ಮುಚ್ಚೋದ್ರಿಂದ ಓಕೆ ಎಷ್ಟು ಜನ ಟೀಚರ್ಸ್ ಬೇಕಾಗ್ತಾರೆ? ಸೊ ಕಷ್ಟ ಇದೆ. ಇನ್ನು ಪ್ರತಿಭಟನೆಗೂ ಕೂಡ ಮುಂದಾಗಿರ್ತಕ್ಕಂತಹ ವಿದ್ಯಾರ್ಥಿ ಸಂಘಗಳು ಅಂತಲೇ ಹೇಳ್ಬೋದು. ಈ ಹಿಂದೆ BJP ಸರ್ಕಾರ ಕೂಡ ಇದೇ ನೆಪವೊಡ್ಡಿ NEP 2020 ಅಡಿಯಲ್ಲಿ 13,800 ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ಮುಂದಾಗಿತ್ತು, ಓಕೆನಾ? ಕಾಂಗ್ರೆಸ್ ಅಷ್ಟೇ ಅಲ್ಲ, BJP ಸರ್ಕಾರನೂ ಕೂಡ ಮುಚ್ಚಲು ಮುಂದಾಗಿತ್ತು. ಆಗ ವ್ಯಾಪಕ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಸೊ ನಂತರ ಈ ಯೋಜನೆಗಳನ್ನು ಕೈಬಿಟ್ಟು, ಆದರೆ ಈಗ ಸರ್ಕಾರಿ ಶಾಲೆಯ ವಿಲೀನಕ್ಕೆ ಮುಂದಾಗಿರುವುದಾಗಿ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ಓಕೆ, ಇವ್ರು ಏನು ಮಾಡಿದರು, BJP ಸರ್ಕಾರದವರು ಶಾಲೆಗಳನ್ನ ಮುಚ್ಚಬೇಕು ಅಂತಲೇ ತೀರ್ಮಾನ ಮಾಡಿದರು. ಇವ್ರು ಏನು ಮಾಡ್ತಿದ್ದಾರೆ, ಅಟ್ಲೀಸ್ಟು ವಿಲೀನನಾದರೂ ಮಾಡ್ತಾಯಿದ್ದಾರೆ ಮತ್ತು ಸರ್ಕಾರಿ ಶಾಲೆಗೆ ವಿಲೀನಕ್ಕೆ ಮುಂದಾಗಿದ್ದಾರೆ. ಸೊ ಆದರೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. AIDSO ರಾಜ್ಯ ಸಮಿತಿಯು ಹಾಗೂ ವಿದ್ಯಾರ್ಥಿ ಸಂಘಗಳು ಪ್ರತಿಭಟನೆ ಮುಂದಾಗಿರುವುದಾಗಿ AIDSO ಅಧ್ಯಕ್ಷರಾದ ಅಭಯ್ ದಿವಾಕರ್ ಅವರು ತಿಳಿಸಿದ್ದಾರೆ. ಓಕೆನಾ? ನೋಡಿ, ಕಡಿಮೆ ಹಾಜರಾತಿ ಇರುವ ಶಾಲೆಗಳನ್ನು ಇತರ ಶಾಲೆಗಳೊಂದಿಗೆ ಸಂಯೋಜನೆಗೊಳಿಸುವ ಹುನ್ನಾರಕ್ಕೆ ಮುಂದಾಗಿರುವುದಕ್ಕೆ ಪೋಷಕರ ವಲಯದಲ್ಲಿ ವಿರೋಧ ವ್ಯಕ್ತಪಡಿಸಿದೆ. ಅಂದರೆ ಮಕ್ಕಳನ್ನ ಈಗ ಒಂದು ಹಳ್ಳಿಯಲ್ಲಿರುತ್ತಪ್ಪ ಒಂದು ಸ್ಕೂಲು, ಓಕೆ, ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಹೇಳಿ ಅದನ್ನು ಕ್ಲೋಸ್ ಮಾಡಿದರೆ ಮತ್ತೆ ಈಗ ಅವರು ನಿಯರಾಗಿ ಇರ್ತಕ್ಕಂತಹ ಊರಿಗೆ ಕಳಿಸ್ಬೇಕು, ಅದು ತೊಂದರೆ ಆಗುತ್ತೆ ಅವ್ರಿಗೂ ಕೂಡ. ಸೊ ಹಾಗಾಗಿ ಅವರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಸರ್ಕಾರ ತಾಲೂಕು ಮಟ್ಟದಲ್ಲಿ ಸುಧಾರಣಾ ಸಮಿತಿ ರಚನೆಗೆ ಒಂದು ಸುತ್ತೋಲೆಯನ್ನು ಕೂಡ ನೀಡಿತ್ತು. ಆ ಸುತ್ತೋಲೆಯಲ್ಲಿ ಅರ್ಬನ್ ಸ್ಟ್ರಕ್ ಮಾಡೆಲ್ ಮೂಲಕ ಕಡಿಮೆ ಹಾಜರಾತಿ ಶಾಲೆಗಳನ್ನು ಗುರುತಿಸಿ ಸಂಯೋಜನೆ ಬಗ್ಗೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಶಾಲೆಯ ವಿಲೀನ ಹೇಗಪ್ಪ ಅಂದರೆ, ಶಾಲೆಗಳ ವಿಲೀನ ಹೇಗೆ ಅಂದರೆ, 10ಕ್ಕಿಂತ ಕಡಿಮೆ ಮಕ್ಕಳಿರುವ ಶಾಲೆಯನ್ನು ಹಾಗೂ ಆ ಶಾಲೆಯ ಮಕ್ಕಳನ್ನು ಹೆಚ್ಚಿರುವ ಶಾಲೆಯ ಜೊತೆ ವಿಲೀನಗೊಳಿಸಲಾಗುತ್ತದೆ. ಇನ್ನು ರಾಜ್ಯದಲ್ಲಿ ಸದ್ಯ 4,000ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಕಡಿಮೆ ಹಾಜರಾತಿ ಇದೆ. ಈ ನೆಪದಲ್ಲಿ ಸಂಯೋಜನೆ ಮಾಡಿ ಮುಚ್ಚುವ ಪ್ರಯತ್ನಕ್ಕೆ ಮುಂದಾಗಿರುವುದು ವಿರೋಧ ಕೇಳಿಬರ್ತಿದೆ. ಇನ್ನು ಬಡವರ ಮಕ್ಕಳ ಶಿಕ್ಷಣ ಹಕ್ಕು ಕಿತ್ಕೊಳ್ಳುವ ಹುನ್ನಾರವನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಬಡವರ ಮಕ್ಕಳಿಂದ ಶಾಶ್ವತವಾಗಿ ಶಿಕ್ಷಣವನ್ನು ಕಿತ್ಕೊಳ್ತಕ್ಕಂತಹ ಹುನ್ನಾರ ಇದಾಗಿದೆ. ಸೊ ಹಾಜರಾತಿ ಕಡಿಮೆ ಇರುವ ಶಾಲೆಗಳನ್ನು ಮುಚ್ಚುವುದು ನೆಗಡಿ ಬಂದರೆ ಮೂಗು ಕತ್ತರಿಸಿದಂತೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರವು ತನ್ನ ಈ ಅವೈಜ್ಞಾನಿಕತೆಯಿಂದ ಜನವಿರೋಧಿ ನಿರ್ಧಾರವನ್ನು ಕೈ ಬಿಡುವಂತೆ ಮತ್ತು ಕೂಡಲೇ ಹಾಜರಾತಿ ಕಡಿಮೆ ಇರುವ ಶಾಲೆಗಳನ್ನು ಅವಶ್ಯಕ ಸೌಲಭ್ಯಗಳನ್ನು ನೀಡಿ ರಕ್ಷಿಸುವಂತೆ ವಿದ್ಯಾರ್ಥಿ ಸಂಘಟನೆಗಳು ಆಗ್ರಹಿಸಿವೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಸರ್ಕಾರಿ ಶಾಲೆ ಹಾಗೂ ಕಾಲೇಜುಗಳಲ್ಲಿ 90ರಷ್ಟು ಬಡ ಮಕ್ಕಳು ಓದುತ್ತಿದ್ದಾರೆ. ಹೀಗಾಗಿ ಸರ್ಕಾರ ಮೊದಲು ಸರ್ಕಾರಿ ಶಾಲೆಗಳತ್ತ ಹೆಚ್ಚು ಗಮನ ವಹಿಸಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಈ ಸಂಯೋಜನಾ ಪ್ರಕ್ರಿಯೆ ಬಿಟ್ಟು ಮಕ್ಕಳ ಭವಿಷ್ಯಕ್ಕಾಗಿ ಶಿಕ್ಷಕರ ನೇಮಕಾತಿ ಮಾಡಬೇಕಾಗಿದೆ. ಜೊತೆಗೆ ಸರ್ಕಾರ ಶಾಲಾ ಕಾಲೇಜುಗಳನ್ನು ಕೂಡ ಅಭಿವೃದ್ಧಿ ಮಾಡಬೇಕು. ಸರ್ಕಾರಿ ಶಾಲೆಗಳು ಕೂಡ ಬಿಲ್ಡಿಂಗು ಕೂಡ ಅಟ್ರಾಕ್ಟ್ ಆಗಿ ಕಾಣೋದ್ರಿಂದ ಮಕ್ಕಳು ಕೂಡ ಅಟ್ರಾಕ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಈಗ ಗೃಹಲಕ್ಷ್ಮಿಯರಿಗೆ 2,000 ರೂಪಾಯಿ ಹಣ ಕೊಟ್ಟು ಹೆಂಗೆ ಗೃಹಲಕ್ಷ್ಮಿಯರನ್ನ ಅಟ್ರಾಕ್ಟ್ ಮಾಡೈತೆ ಸರ್ಕಾರ ಅಲ್ವಾ? ಸೊ ಅದೇ ರೀತಿ ಮಕ್ಕಳನ್ನು ಕೂಡ ಅಟ್ರಾಕ್ಟ್ ಮಾಡಬೇಕು, ಏನಾರು ಒಂದು ಯೋಜನೆನ ಮಾಡಿ ಅಂತ ನನ್ನ ಪ್ರಕಾರ, ನನ್ನ ಒಪಿನಿಯನ್. ಓಕೆ, ನಿಮ್ಮ ಒಪಿನಿಯನ್ ಏನು ಕಮೆಂಟ್ ಮಾಡಿ.